ಕಡಿಮೆ ಆಯ್ತು.
ಹ್ಞೂ ಆಯ್ತಮ್ಮ, ಒಳ್ಳೇದಾಗಲಿ. ಅವ್ರಿಗೆ ನಮಸ್ಕಾರ ಹಾಕ್ಬಿಡಮ್ಮ ದೇವ್ರಿಗೆ.
ಮುನ್ ಮುಡುಕ್ತಾರೆ ಮಲ್ಲಪ್ಪ ಮತ್ತು ಶನಿ
ಹ್ಮ್ ಮಲ್ಲ ಮುಡ್ತಾರ ಮಲ್ಲಪ್ಪ
ಎಲ್ರಿಗೂ ಎಲ್ಲ
ಶನಿ ಮತ್ತು
ಶನಿಮಾತ್ಮ ಒಳ್ಳೇದಾಗ್ಲಿ.
ದೇವ್ರಿಗೂ ನಮಸ್ಕಾರ ಅಂತ ಹೇಳ್ಬಿಡು.
ಹಾಂ, ಎಲ್ಲ ದೇವ್ರುಗಳಿಗೂ ನಮಸ್ಕಾರ ಅಂತ ಹೇಳ್ಬಿಡಿ.
ನಾಗರಾಜಪ್ಪನಿಗೆ ನಾ ನಾಗರಾಜಪ್ಪನಿಗೂ
ಬೇಡಮ್ಮ, ನನಗೇನು ಬೇಡ, ಎಲ್ಲ ದೇವ್ರಿಗೂ ನಮಸ್ಕಾರ.
ಎಲ್ಲ ದೇವ್ರುಗಳಿಗೂ ನಮಸ್ಕಾರ ಅಂತೇಳಿ.
ಎಲ್ಲ ದೇವ್ರಿಗೂ ನಾವು ನಮಸ್ಕಾರ.
ಹಾಂ ಆಯ್ತಮ್ಮ.
ಈಗ body pain ನೋವು ಏನೂ ಕಾಣಿಸ್ತಾ ಇಲ್ಲಮ್ಮ, ಎಲ್ಲ ಸರಿ ಹೋಯ್ತಾ? ಮೈಕೈ ನೋವು
ಹ್ಞೂ, ಈಗ ಸದ್ ಸರಿಯಾಗಿ ಐತೆ ಈಗ.
ಈಗ ಸರಿ ಆಯಿತು.
ಹ್ಞೂ
ಹಾಂ
ಹ್ಞೂ ಸರಿನಮ್ಮ, ಓಕೆ.
ಹಾಂ.
ಸೊ ನಾಗರಾಜಣ್ಣ, ಇದು ಒಂದು ಈಗ ನಮ್ಮ ವೀಕ್ಷಕರ ಮುಂದೆ ಡೈರೆಕ್ಟಾಗಿ ಈ ಥರ ಮಾಡಿ ಪ್ರಯೋಗಗಳೊಂದು ಇದಕ್ಕೆ ಮೊದಲು ಮಾಡಿದ್ದೆ ನಾನು, ಹಾಗಾಗಿ ಈಗಲೂ ಒಂದು ರೌಂಡು ಮತ್ತೆ ಮಾಡಿಸ್ ಮಾಡಿಸ್ದೆ.
ಹ್ಞೂ ಈಗ ಒಂದು ರೌಂಡಲ್ಲ, ಈ ದೇವ್ರಿಗೆ ನೋಡ್ಬೇಕು ಅಂತಾರಲ್ಲ ಅಂಥವ್ರು ಯಾರಾದರೂ ಬರ್ರಿ ಇರಿ.
ಹಾಂ, ಈಗ ಸುಮಾರು ಡಿಸ್ಟೆನ್ಸ್ ಇವರು ಚಾಮರಾಜನಗರ, ಮೈಸೂರು ಹತ್ರ ಚಾಮರಾಜನಗರದಲ್ಲಿರೋದು.
ಹ್ಞೂ
ಸೊ ಅವರು ಅಷ್ಟು ದೂರದಲ್ಲಿದ್ದಾರೆ. ಆಲ್ರೆಡಿ ಅವ್ರಿಗೆ body pain ಇದೆ, ಸುಮಾರು ದಿವಸಗಳಿಂದ ಇತ್ತು. ಹಾಗಾಗಿ ನಾನು ಅವ್ರ ನಂಬರ್ ಕನೆಕ್ಟ್ ಕಲೆಕ್ಟ್ ಮಾಡಿ ನಿಮ್ಮ ಜೊತೆ ನಾನು ಅವ್ರನ್ನ ಚೆಕ್ ಮಾಡಿಸಿದ್ದು. ಸೊ ಈಗ ಅದು ಸ್ಪಾಟಲ್ಲೇ ಹತ್ತತ್ರ ಹತ್ತು ನಿಮಿಷದ ಒಳಗಡೆನೆ ಇದು ಕ್ಲಿಯರ್ ಆಯಿತು, ನೋವು ಕಮ್ಮಿ ಆಗೈತೆ ಅವ್ರಿಗೆ.
ಹೌದೌದು, ಅವ್ರಿಗೆ ಹೇಳೋದು ಬರಲ್ಲ, ನೋವು ಬರಲ್ಲ.
ಅವರು ಡೈರೆಕ್ಟ್ ಮಾತಾಡೋದು. ಹಾಂ, ಹ್ಞೂ ಹ್ಞೂ
ಫಸ್ಟು ಎಲ್ಲ ನೋವುಗಳು ಹೇಳ್ಕೊಂಡು ಬರ್ತಾಯಿದ್ರೆ ಅವ್ರು ಫಸ್ಟ್ ಮ್ಯಾಲಿಂದ ಇಳಿಸ್ಕೊಂಬತ್ತಾರೆ, ತಲೆ ತವನಿಂದ ಭುಜ, ಕತ್ತು, ಸೊಂಟ ಎಲ್ಲ ಇಳಿಸ್ಕೊಂಬತ್ತಾರೆ.
ಹ್ಞೂ ಅದೇ ಇವರು ಹಳ್ಳಿಯವರು, ಹಂಗಾಗಿ ಗೊತ್ತಿಲ್ಲ ಹೇಳೋದಕ್ಕೆ, ಇದು ಈ ಕಾನ್ಸೆಪ್ಟ್ ಗೊತ್ತಿಲ್ಲ ಅವ್ರಿಗೆ.
ಅವ್ರಿಗೆ ಹೇಳೋದು ಬರಲ್ಲ ಪಾಪ ಆಯಮ್ಮಗ, ಆಯಮ್ಮಗೆ ಹೇಳೋದು ಬರಲ್ಲ. ಹೌದು, ಗೊತ್ತಿಲ್ಲ ಗೊತ್ತಿಲ್ಲ ಈ ಥರ ಆಗ್ತದೆ ಅಂತ ಅವ್ರಿಗೆ ಗೊತ್ತಿಲ್ಲ.
ಹಂಗಾಗಿ ಅವ್ರಿಗೆ ಅನಿಸಿದ್ದು ಅವ್ರಿಗೆ ಗೊತ್ತಿರೋ ರೀತಿಯಲ್ಲಿ ಅವ್ರು ಮಾತಾಡವ್ರೆ.
ಒಂದು ಹೇಳ್ತೀನಿ, ಇನ್ನೊಂದು ಏನು ಅಂದರೆ, ಯಾರಾದರೂ ನಾವು ದೇವ್ರನ್ನ ನೋಡಬೇಕು, ಅದು ಹೆಂಗೆ ನಿಲ್ತದೆ ದೇವರಿಲ್ಲ ಅನ್ನೋಂಥವ್ರು ನಮ್ಮ ಸ್ಟುಡಿಯೋ ಅರವಿಂದ ಅಣ್ಣಿಂದ ಬಂದರೆ ನಾನು ಇಲ್ಲಿಂದ ನಿಲ್ಲಿಸಿ ತೋರಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಯಾರಾದರೂ ಬನ್ನಿ, ನೀವು ಯಾರೇ ಆಗಿರಲಿ, ಸುಮ್ಮನೆ ಅಲ್ಲಿಂದ ಇಲ್ಲಿಂದ ಬೈಯೋದು ಬೇಡ.
ಹೌದು.
ಬಂದು ಅರವಿಂದ ಅಣ್ಣಿಂದ ಬನ್ನಿ, ನಾನು ಇಲ್ಲಿಂದ ನಿಲ್ಲಿಸಿ ತೋರಿಸ್ತೀನಿ. ಯಾಕಂದ್ರೆ ವೀಡಿಯೋಕ್ಕೆ ನಿಲ್ಲಿಸಿ ತೋರಿಸ್ತೀನಿ.
ಹ್ಞೂ
ಸುಮ್ಮ ಸುಮ್ಮನೆ ನೀವು ಏನು ರೀ ಇದೆಲ್ಲ ನಮ್ಮನ್ನ ಕಾಮೆಂಟ್ ಹಾಕೋದು, ಇದು ಕಾಮೆಂಟು ಹಾಕಿ ನಮ್ಗೆ ಆಗದವ್ರು ಹಾಕ್ತೀರಿ, ಅದಕ್ಕೂ ನಾವು ಬೇಡ ಅಂತ ಹೇಳಲ್ಲ.
ಹ್ಞೂ
ಗೊತ್ತಾಯ್ತು. ಏನು ರೀ ಫೋನ್ ಮಾಡಿ ದೇವರೆಲ್ಲ ಅನ್ನೋದು, ದೇವ್ರು ತೋರಿಸೋ ಅನ್ನೋದು ತೋರಿಸ್ತೀನಿ ಬನ್ನಿರಿ, ಇಲ್ಲಿಂದನೇ ನಾನು ನಿಲ್ಲಿಸ್ತೀನಿ ಬನ್ನಿರಿ, ಅರವಿಂದ ಅಣ್ಣಿಂದ ಬನ್ನಿ.
ಸೊ ಇದೊಂದು
ನಾವು ನಿಲ್ಲಿಸಿಲ್ಲ ಅಂದ್ರೆ ಅವಾಗ ಕೇಳಿ, ನಾನು ನಿಲ್ಲಿಸೇ ನಿಲ್ಲಿಸ್ತೀನಿ.
ಸೊ ವೀಕ್ಷಕರೇ, ಇದೊಂದು ಯಾಕಂದರೆ ಈಗ ಕಣ್ಣು ಹಾಂ ನಿಲ್ಸಿದ್ದೀರ ನಿಲ್ಸಿದ್ದೀರಾ
ಇದು ಒಂದೇ ಅಲ್ಲ ನಿಲ್ಲಿಸಿರೋದು, ನಿಮ್ಮ ಮುಂದೇನು ಬೇಕಾದಷ್ಟು ನಿಲ್ಲಿಸಿದ್ದೀನಲ್ಲ ಸರ್. ಎಲ್ಲ ಜನ ನನ್ನ ಶಾನ ಮಾತಾಡ್ತಾರೆ.
ನೋಡಿದ್ದಾರೆ ನೋಡಿದ್ದಾರೆ. ಬಟ್ ಇಲ್ಲಿ ನೋಡೋದಕ್ಕೆ nagarajappa ಅವ್ರು ಮಾತಾಡೋದಾಗ್ಬೋದು, ಅವರು ಇಲ್ಲಿ ತುಂಬ ಅದ್ಧೂರಿ ಪೂಜೆಗಳು ಮಾಡಲ್ಲ, ತುಂಬ ಖರ್ಚಾಗೋ ಥರ ಏನು ಪೂಜೆಗಳು ಮಾಡಲ್ಲ. ಸಿಂಪಲ್ಲಾಗಿ ಒಂದು ಕಡೆ ಕುತ್ಕೊಂಡ್ಬಿಡ್ತಾರೆ, ಒಂದು ನಿಂಬೆಹಣ್ಣು ಒಂದು ತೆಂಗಿನಕಾಯಿ ಇಟ್ಕೊಳ್ತಾ ಅವರು ಕೆಲಸ ಮಾಡ್ತಾರೆ.
ಕೆಲವೊಂದು ಚಿಕ್ಕ ವಿಚಾರಗಳನ್ನ ಅಷ್ಟೇ ಅವ್ರು ಹೇಳ್ಕೊಡ್ತಾರೆ, ಅದನ್ನು ಹೇಳಿ ಅಂತ. ಅದನ್ನು ಹೇಳ್ಕೊಂಡಾದ್ಮೇಲೆ ಅವರು ಅದು ಎಂಥದ್ದೇ ತೊಂದರೆ ಇದ್ದರೂ ಅವರು ಅವ್ರಿಗೆ ಗೊತ್ತಿರೋ ಒಂದು ನಾಲೆಡ್ಜು, ಅವ್ರಿಗೆ ಗೊತ್ತಿರೋ ವಿದ್ಯೆ, ಇಲ್ಲ ಅವ್ರಿಗೆ ಕನೆಕ್ಷನ್ ಕನೆಕ್ಟ್ ಆಗೋ ದೇವ್ರುಗಳ ಕಡೆಯಿಂದ ಆ ಸಮಸ್ಯೆಗಳು ಬಗೆಹರಿತಾ ಇದೆ.
ಇಲ್ಲ ಸರ್, ನಾನು ಇಂಥ ದೇವ್ರನ್ನ ಕರೀರಿ ಅಂತ ಅವ್ರಿಗೆ ಹೇಳಲ್ಲ.
ಸೊ ಅವ್ರು ಯಾರು ಕರೀತಾರೋ ಅಲ್ಲಿಗೇನೆ.
ಲಕ್ಷ್ಮೀ ದೇವಮ್ಮನ್ನ ಕರೆದು ಬಿಡ್ತಾರೆ, ಕಾಲುಗಳು ನೋವುಗಳು ಎಲ್ಲ ತೆಗಿಸ್ಕೊಳಕ್ಕೆ ಕೆಲವರು. ಇವಾಗ ಈ ಶನಿಮಾತ್ಮನ ಯಾರನ್ನ ಕರೀತಾರ ನೋವು ನಿಲ್ಸಗಣಕ?
ಹಾಂ, ಅಂದ್ರೆ ಅವ್ರಿಗೆ ಇಷ್ಟವಾದ ದೇವರಲ್ಲ, ಹಂಗಾಗಿ ಅವ್ರಿಗೆ ಇಷ್ಟವಾದ ದೇವ್ರುಗಳು ಯಾವುದಿದೆ ಅವ್ರನ್ನ ಕರೆದು ಬಿಡ್ತಾರೆ.
ನೋಡಿ ಅಮ್ಮ ಶನಿಮಾತ್ಮನ ಕರೆದು ಬಿಟ್ರು, ನಾವೇನು ಮಾಡಕ? ಅದೇ ಇಷ್ಟವಾದ ದೇವರು ಏನೇ ಆಗಿರಲಿ ಸ್ವಾಮಿ, ಕಾಲುಗಳು ಮುಟ್ಟಕ್ಕೆ ಯಾವ ದೇವ್ರನ್ನ ಕರಿಬೇಕು? ಅವ್ರನ್ನೇ ಕರಿಬೇಕು. ಲಕ್ಷ್ಮೀ ದೇವಮ್ಮನ್ನೇ ಕರೀತಾರೆ ಕೆಲವರು.
ಹಾಂ,
ನೋವು ತೆಗಿ ತೆಗೀರಿ ಅಂದರೆ ಲಕ್ಷ್ಮೀ ದೇವಮ್ಮನ್ನೇ ಕರೀತಾರೆ. ನಾನು ಆ ಅಮ್ಮನ ಕೈಗೆ ನಿಲ್ಲಿಸ್ಬಿಡ್ತೀನಿ, ಏನು ಮಾಡೋಕ್ಕಾಗಲ್ಲ. ನಾವು ಬದಲಾಸಲ್ಲ.
ಹ್ಞೂ ನೀವು ಹೇಳ್ಕೊಡ್ಬೋದಾ ಇಂಥ ಟೈಮ್ಗಳಲ್ಲಿ ಬೇಡ ಈ ದೇವ್ರು ಬೇಡ ಅಂತ ಹೇಳಕ್ಕೆ ಬ
ಹಾಂ, ಇಲ್ಲ ಬದಲಾಯಿಸ್ಕೊಡ್ದು. ಅವ್ರ ಹೆಸರು, ಅವ್ರು ಯಾವ ದೇವ್ರನ್ನ ಕರಿಬೋದು, ನಾನು ಬದಲಾಸಲ್ಲ ಅವ್ರನ್ನ ತಿರ್ಗಾ.
ಹೌದಾ?
ಹಾಂ, ಯಾವ ದೇವ್ರನ್ನ ಕರೆದು ಬಿಡಲಿ, ಅವ್ರ ಕೈಯಾಗೆ ನಿಲ್ಲಿಸ್ಬಿಡ್ತೀನಿ, ಬದಲಾಸಲ್ಲ ನಾನು.
ಹಾಂ ಹಾಂ ಹ್ಞೂ ಸೊ ವೀಕ್ಷಕರೇ, ಇದೊಂದು ವಿಚಾರ ಚ ತುಂಬ ಇವತ್ತಿಗೂ ಕನ್ಫ್ಯೂಸ್ ಆಗುತ್ತೆ.
ಹ್ಞೂ, ಆ ಥರ ಇರೋದು. ಅಪ್ಪ ಎಲ್ಲರೂ ಈ ಥರ ಕೇಳಬೇಡಿ ನನ್ನ ನಿಲ್ಲಿಸಿ ಅಂತ. ಅರವಿಂದ್ ಅಣ್ಣಂದ ಬನ್ನಿ, ಯಾರು ನೋಡಬೇಕು ದೇವ್ರು ನನ್ನವರು, ನಾನು ಇಲ್ಲಿಂದ ನಿಲ್ಲಿಸಿ ತೋರಿಸ್ತೀನಿ ಅಷ್ಟೇ, ನಾನು ಇನ್ನೇನು ಹೇಳಲ್ಲ.
ಸೊ ಇದು ಬೇಕಾದ್ರೆ ಅವರು ಓಪನ್ ಆಗಿ ಹೇಳಿದ್ದಾರೆ, ಯಾಕಂದರೆ ಇದೊಂದು challenge ಅನ್ನೋ ಥರನೇ ಹೇಳಿದ್ದಾರೆ.
ಹ್ಞೂ, ಬನ್ನಿ, ಯಾರು ಬೇಕಾದರೂ ಬನ್ನಿ. ಇವಾಗ challenge ಆಗ್ತೀನಿ ನಾನು, ಇಷ್ಟು ದಿನದಲ್ಲ ನನ್ನ ಬೈಯೋದು ಇನ್ನೊಂದು ಮತ್ತೊಂದು. ಬನ್ನಿರಿ ಇವಾಗ ಅರವಿಂದನ್ನು ಕರ್ಕೊಂಡು ಬನ್ನಿ. ನಿಲ್ಸಿಲ್ಲ ಅಂದ್ರೆ ಅವಾಗ ಬೇಕಾದ್ರೆ ನೀವೇನು ಬೇಕೋ ಮಾತಾಡಿ ಇಲ್ಲಿ, ಗೊತ್ತಾಯ್ತಾ?
ಸೊ ಇಲ್ಲಿ ಕಣ್ಣಿಗೆ ನಿಮಗೆ ತೋರಿಸ್ಬೇಕು ಅಂದರೆ ನಿಮ್ಗೆ ಆ ಶಕ್ತಿ ಇಲ್ಲ, ನೋಡೋ ಶಕ್ತಿ ಇರಲ್ಲ. ಬಟ್ ಅವ್ರಿಗೆ ಒಂದು ಬೇರೆ ಒಂದು ದೃಷ್ಟಿಯಿಂದ ಅವರು ಅದನ್ನು ಕೆಲಸ ಮಾಡಿಸ್ತಾ ಇದ್ದಾರೆ, ನಡೀತಾ ಇದೆ, ರಿಸಲ್ಟ್ ಸಿಗ್ತಾ ಇದೆ.
ನೋಡ್ರಿ, ದೇವ್ರು ಬೇಕು ಅಂದವ್ರಿಗೆಲ್ಲ ದೇವ್ರು ಕಾಣಿಸ್ತಾರೇನ್ರಿ? ಹ್ಞೂ, ನನ್ಗೆ ನೋವು ನೋವಿಕ್ತಾರೆ, ನಾನು ಅವ್ರಿಗೆ ನೋವಾಗ್ತದೆ, ಅದು ಮುಂದೆ ಗೊತ್ತಿಲ್ಲ ಅವ್ರಿಗೆ.
ಹ್ಞೂ
ಅವ್ರಿಗೆ ಏನಾಗ್ತದೆ ಅಂತ ಅವ್ರಿಗೆ ಗೊತ್ತಾಗಲ್ಲ. ನಮ್ಮ ನಾನು
ಸೊ ಪ್ರಾಕ್ಟಿಕಲಾಗಿ ನಾವು ಈ ಥರ ಕೆಲವೊಂದೆರಡು ವಿಜ್ ವಿಡಿಯೋಗಳು ನಾವು ಇದಕ್ಕೆ ಮೊದಲು ಕೊಟ್ಟಿದ್ವಿ. ಯಾಕಂದರೆ ಈ ಥರ ಒಂದು ವಿದ್ಯೆ, ಈ ವಿದ್ಯೆ ಅನ್ನೋದಕ್ಕಿಂತ ಇದೊಂದು ಒಲ್ದಿರೋದು, ದೇವರುಗಳು ಒಲ್ದಿರೋದು.
ವಿದ್ಯೆ ಅಲ್ಲ ಸರ್, ಇದು ವಿದ್ಯೆ ಅಲ್ಲ. ಯಾವ ದೇವರು ಬೇಕಾದ್ರೂ ಹೋಗಿ ನಿಲ್ಲಿಸ್ಬಿಟ್ಟು ಬರ್ತಾರ ನಾನು ಹೇಳಿದರೆ.
ಹ್ಞೂ ಅಲ್ಲ, ಈ ಥರ ಕಾನ್ಸೆಪ್ಟು ಇವಾಗ ನಿಮ್ಗೊಬ್ರಿಗೆ ಇದು ಸಿಕ್ಕಿದೆ, ನೀವು ಇದನ್ನು ಮತ್ತೊಬ್ರಿಗೆ ದಾರಿ ಎರೆಯೋಕ್ಕಾಗಲ್ಲ.
ಇದು ವಿದ್ಯೆನೇ ಅಲ್ಲ, ಯಾರು ವಿದ್ಯೆ ಅಂತ ಹೇಳಿದವ್ರು ಇದನ್ನು? ಹ್ಞೂ,
ಮತ್ತು ಈ ಥರ ಬೇರೆಯವ್ರಿಗೂ ಈ ಥರ ವಿದ್ಯೆಗಳು ಸಿಕ್ಕಿರುತ್ತಾ?
ಇಲ್ಲ, ಇದು ನನಗೇನು ಗೊತ್ತಿಲ್ಲ.
ಹಾಂ
ಇದು ದೇವರು ನನ್ಕ ಇವಾಗ ಇಷ್ಟು ಸಪೋರ್ಟ್ಗಳು ಮಾಡ್ತಾವ್ರೆ.
ಹ್ಞೂ ಹ್ಞೂ
ನಮ್ಮ ಮೊಮ್ಮಗಳೇನಾದರೂ ಅಕಸ್ಮಾತ್ ಮನ್ಸು ಮಾಡಿದ್ರೆ ಮಾಡ್ಬೋದು, ಇನ್ಯಾರೂ ಮಾಡೋಕ್ಕಾಗಲ್ಲ ಅಂತ ನನ್ಗೆ ಅನಿಸ್ತು.
ಅಂದರೆ ನೀವು ಕಲ್ಸ್ಕೊಡ್ಬೋದು ಅವ್ರಿಗೆ.
ಕಲಿಸ್ಕೊಡೋದಲ್ಲ ಇದು ದೇವರು.
ಹಾಂ, ಅವರೇ ಆಗ ಅವರೇ ಸಾಧನೆ ಮಾಡ್ಕೋಬೇಕಾ
ಹಾಂ, ಸಾಧನೆ ಮಾಡೋದು ಅಲ್ಲ ಇದು ದೇವರು.
ಮತ್ತೆ?
ಇವಾಗ ನಮ್ಮ ಮೊಮ್ಮಗಳು ತಾವು ಮುಂದೆ ಕರಿತಾಯಿದ್ರಿ, ಆಯಮ್ಮ ಕ ಅವಳು ಯಾವಾಗ ಕಣ್ಣು ತಕೊಂಡು ಕೂಗಿದ್ರು ಹಂಗೆ ಬರ್ತಾರೆ.
ಹ್ಞೂ ಹಾಂ
ಕಣ್ಣು ಮುಚ್ಕೊಬೇಕು ಕುತ್ಕೊಬೇಕು ಅನ್ನೋದಿಲ್ಲ.
ಹ್ಞೂ
ಅವಳು ಯಾವಾಗ ಕೇಳಿ, ಮೊನ್ನೆ ನಾನು ಸ್ವಾಮಿ ಏನೋ ಒಂದು ವಿಚಾರಕ್ಕೆ ಎಲ್ಲ ನಾಲ್ಕು ದಿನ ಐದು ದಿನ ಆಯಿತು, ಅದು ಏನನ್ನು ಮಾಡಕ್ಕೆ ಬಿಟ್ಲು, ಏನಲ್ಲೇ ಒಂದು ಗುಣಿ ತೆಗಿಸ್ಬಿಟ್ಲು, ಏನಾನ ಮಾಡಿಬಿಟ್ಲು.
ಹ್ಞೂ ಹ್ಞೂ
ಕೇಳಿ ಸ್ವಾಮಿನೇ, ಟಾಕ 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 ಟಾಕನ ಅಲ್ಲೊಂದು ಗುಣಿ ತೆಗಿಸ್ಬಿಟ್ಲು, ನಿಂಬೆ
ಅರ್ಶಿನ ಕುಂಕುಮ ಹಾಕ್ಬಿಟ್ಟು ಎಲ್ಲ ತೊಡ್ಸಾಕ್ಬಿಟ್ಲು.
ಹ್ಞೂ
ತೆಂಕೆ ಹೊಡೆದ್ಲು, ತೆಂಕೆ ಹೊಡೆದೋಗಲ್ಲ, ಅದ್ರಾಗ ನೀರು ಹಾಸಿಬಿಟ್ಲು, ಅದ್ರಾಗ ಹಾಕಿದ್ಲು, ಏನನ್ನು ಮಾಡಿದ್ಲು, ಮುಚ್ಚಿದ್ಲು, ನಿಂಬೆಹಣ್ಣುಗಳು ಐದು ಹಾಕಿದ್ಲು, ಐದು ಕೊಯ್ಸಿದ್ಲು, ರಸ ಎಲ್ಲ ಹಿಂಡಿಸ್ಬಿಟ್ಲು.
ಹ್ಞೂ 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 ಹ್ಞೂ
ಅದೆಲ್ಲ ನಾವು ಹೇಳೋದಲ್ಲ. ಆ ಅಮ್ಮ ಏನು ತೋರಿಸ್ತಾಳೆ ಅದನ್ನು ಮಾಡ್ತಾ ಇರ್ತಾಳೆ, ಟಕ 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 ಟಕನ. ನೋಡಿ ಅಲ್ಲೇ ಉಣಿರೋದು, ಅರ್ಥ ಆಯ್ತಾ?
ಸೊ
ಏನಾನ ಆಗಿದ್ರೆ ನೋಡಂಥವೆಲ್ಲ ಆ ಅಮ್ಮ ಅವ್ರ ಕೈಯಾಗ ಮಾಡಿಸ್ತಾಳೆ, ನಮ್ಮ ಮಗು ಕೈಯಾಗ.
ಹ್ಞೂ
ಅದ್ರ ನಿಂಕ ನಮ್ಮ ಮಗು ಏನಾದರೂ ಮುಂದೆ ಅಮ್ಮ ಎದುರು ಕಾಣಿಸ್ತಾರೆ, ಅಮ್ಮ ಕ್ಯಾಮ್ರಾ ಮಾಡು ಅಂದೆ, ಕ್ಯಾಮ್ರಾ ಮಾಡಬೇಡ ಅಂದ್ರು ಅವರು.
ಹ್ಞೂ ಹೌದಾ?
ಕಣ್ ತೆಗೆದ್ರು ಕಾಣಿಸ್ತಾರೆ ಅವರು.
ಹ್ಞೂ
ಹಾಂ, ಕ್ಯಾಮ್ರಾ ಮಾಡಮ್ಮಂದ್ರೆ ಮಾಡಬೇಡ ಅಂದ್ರೆ. ಆಮೇಲೆ ಎಲ್ಲ ಎಷ್ಟೊತ್ತನ ಆಗಲಿ ತಿರುಗಿದ್ರಕ್ಕೆಲ್ಲ ಅರಿಶಿನ ಕುಂಕುಮ ಹಾಕ್ಸಿದ್ಲು. ಅರಿಶಿನ ಕುಂಕುಮ ಹಾಕಿ ಒಂದ್ಸರಿ ತಿರ್ಗಾ ಉಜ್ಜಿದ್ಲು, ತಿರ್ಗಾ ಅದನ್ನೆಲ್ಲ ತೊಳಸಿದ್ಲು, ತಿರ್ಗಾ ಒಂದ್ಸರಿ ಅರಿಶಿನ ಹಾಕಿ ತೊಳಸಿದ್ಲು, ಆಮೇಲೆ ಕುಂಕುಮ ಹಾಕಿ ತೊಳಸಿದ್ಲು. ಗೊತ್ತಾಯ್ತಾ? ಎಲ್ಲ ನಮ್ಮ ಮಗುವೆ ಮಾಡಿಸ್ಬಿಟ್ಲು. ಅವಳೇ ಮಾಡ್ತಾಳೆ. ಯಾ- ಇದು ಸತ್ಯ ಹೇಳ್ತಾ ಇದ್ದೀನಿ ನಾನು, ಸುಳ್ಳಲ್ಲ ಸ್ವಾಮಿ. ನಾನು ಇಬ್ಬರು ಮೂರೇ ಮೂರೇ ಜನ ಇರೋದು ನಾವು. ಒಂದು ತೆಂಗಿನಕಾಯಿ ತರಿಸಿದ್ಲು, ನಿಂಬೆಹಣ್ಣುಗಳು ತರಿಸಿದ್ಲು, ತಡೆ ಹೊಡಿಬೇಕು ಫಸ್ಟು, ನಿಮ್ಮ ಹೊಟ್ಟೆಕಾಯಿ ಔಷಧಿ ಹಾಕ್ಯಾರ ಅದನ್ನು ತಿನ್ಬೇಕು ಅಂದ್ಲು, ಎಲ್ಲರೂ ತಿಂದ್ರಿ, ಮೂವರು ತಿನ್ಬೇಕು ಅಂದ್ಲು, ಮೂವರು ತಿಂದ್ರಿ, ಗೊತ್ತಾಯ್ತಾ? ಆಮೇಲೆ ಇದು ಕತ್ತು ಕಟ್ಟು ತಡೆ ಹೊಡಿಬೇಕು ಅಂದರು. ತಡೆ ಹೊಡೋಕೆ ಏನು ಇರಲಿಲ್ಲ ಅವತ್ತು. ನಾಳೆ ಹೊಡ್ಕೊಂಡ್ರಿ ಪರವಾಗಿಲ್ಲ ಅಂದರು ದೇವರು. ಆಮೇಲೆ ಆ ಹುಡುಗಿನೇ ಹೇಳಿದ್ಲು ನಾಳೆ ಹೊಡೆದ್ರು ಪರವಾಗಿಲ್ಲ ಅಂತೆ ಅಂತ. ಆಮೇಲೆ ಅದು ಏನೇನೋ ಮಾಡಿ ಮುಚ್ಚಿದ್ಲು, ಏನೇನೋ ಮಾಡಿದ್ಲು. ಆಮೇಲೆ ಮಾ ಇದ್ರಕ್ಕೆ ಅರಿಶಿನ ಹಾಕಿ ಫಸ್ಟ್ ಅರಿಶಿನ ಹಾಕಿ ತೋರಿಸಿದ್ಲು, ಆಮೇಲೆ ಕುಂಕುಮ ಹಾಕಿ ತೋರಿಸಿದ್ಲು. ಎಲ್ಲ ನಾನು ಬಾಯಾಗಿನಿಂದ ನೀರು ಹೊತ್ಕೊಂಬನ್ನಿ, ಅವತ್ತು ಕರೆಂಟ್ ಇರಲಿಲ್ಲ ಅವತ್ತು.
ಅವ್ರ ಎತ್ಕೊಟ್ಟಿರೋ ನಾನು.
ಹ್ಞೂ, ಬಾಯಾಗಿನಿಂದ ನೀರು ಎತ್ಕೊಂಬಂದು ಎಲ್ಲ ತೊಳೆದ್ಬಿಟ್ಟು ನಾನು ಸ್ವಾಮಿ ಎಲ್ಲ ಇದು ಮಾಡಿದೆ. ನಮ್ಮ ಮಗು ಮುಂದೆ ಎದುರುಗ ಬಂದು ಮಾತಾಡ್ತಾರೆ, ಎಲ್ಲ ದೇವ್ರುಗಳು ಬರ್ತಾರೆ, ಇಂಥ ದೇವರು ಅಂತಿಲ್ಲ. ನಮ್ಮ ಮನೆಗಿರೋ ಲಕ್ಷ್ಮೀ ದೇವನು ಮೊನ್ನೆ ಯಾರೋ ಶಿಲ್ಪಕಲಾ ಅಂತ ಒಬ್ಬನ ಕುಂಚಿದ್ನಿ, ನೀವು ನೋಡಿದ್ರೆ ನಾಗಮ್ಮ ಬಂದಿದ್ರಲ್ಲ, ಆ ಅಮ್ಮನ ಮುಂದೆ ಬಂದು ನಮ್ಮ ಮನೆಗೆ ಕಾಣಿಸ್ಬಿಟ್ಲ ಆ ಅಮ್ಮನ ಲಕ್ಷ್ಮೀ ದೇವಮ್ಮನು.
ಹ್ಞೂ ಹ್ಞೂ ಸರಿ.
ನಮ್ಮ ಮನೆಯಲ್ಲಿ ಒಳಗಡೆ ಕಾಣಿಸೋದನ್ನು ಆಯಮ್ಮ ನಾನು ಮಾಡ್ಬಿಟ್ಟೆ, ಆ ಮುಂದೆ ಕುಂಚಿಬಿಟ್ನೆ ಆಯಮ್ಮನ ಮುಂದೆ, ಏಯ್ ಏಳೆ ಮೇಲ್ಕೆ ಅಂದ್ಬಿಟ್ಲು. ನಾನು ಆಯಮ್ಮನು ಅವ್ರ ಗಂಡ ಇರೋದು. ಆಯಮ್ಮ ಯಾ ಸುಳ್ಳು ಹೇಳಕತ್ತದ, ಏಳೆ ಮೇಲ್ಕೆ ಎದ್ದು ಹೋಗಿ ಅಲ್ಲಿಗೆ ಅಂತ ಬೈ ಇದು ಕಳಿಸ್ಬಿಟ್ಲು ಲಕ್ಷ್ಮೀ ದೇವಮ್ಮನ.
ಹ್ಞೂ ಹ್ಞೂ
ಆಮೇಲೆ ತಪ್ಪಾಯ್ತಮ್ಮ ಅಂದು ಅಂತೇಳಿ ಇದು ಮಾಡೋದನ್ನು. ಆಮೇಲೆ ಶಾನೆ ಹೊತ್ತು ನುಗ್ಗಿದ್ಲು, ಎಲ್ಲ ಇದು ಮಾಡಿದ್ಲು, ಮಾತಾಡಿದ್ಲು ನಮ್ಮ ಹತ್ರ ಎಲ್ಲ ಮಾತಾಡಿ ಹೋದ್ಲು. ಲಕ್ಷ್ಮೀ ದೇವಮ್ಮನು ನಮ್ಮ ಮನೆಯಲ್ಲೇ ಕೂತಿದ್ದಾಳೆ. ಬೇರೆಯವ್ರು ಬಂದರೆ ಕಾಣಿಸ್ತಾಳೆ, ದೇವ್ರು ಬರೋಂಥವ್ರು ಯಾರೇ ಬರಲಿ ನಾನು ಕುಂಚಿ ತೋರಿಸಿದ್ರೆ ಆಯಮ್ಮನ್ನೇ ಕರೆಯಲ್ಲ ನಾವು, ಆಯಮ್ಮ ಕುತ್ಕೊಂಡು ಮಾತಾಡ್ತಾಳೆ, ಡೈರೆಕ್ಟು ಡೈರೆಕ್ಟ್ ಮಾತಾಡ್ತಾಳೆ. ಆದರೆ ಮೊನ್ನೆ ಆಯಮ್ಮನ್ನ ಚೆನ್ನಾಗಿ ಬೈದ್ಬಿಟ್ಲು, ಹೇಳ ಮೇಲ್ಕೆ ಇಲ್ಲಿ ಕುತ್ಕೊಂಬೇಡ ಅಂದ್ಬಿಟ್ಲಂತೆ. ಬೈತಾಳೆ ಅಮ್ಮ ಅಂದ್ಲು, ಎದ್ದು ಬಂದ್ಬಿಡಮ್ಮ ಈ ಕಡೆ, ತಪ್ಪು ಅಂತ ಕ್ಷಮೆ ಕ್ಷಮೆ ಕೇಳ್ಕೊಂಬಿಡಮ್ಮ ಅಂದೆ. ಕೇಳ್ಕೊಳ್ಳು. ಇದನ್ನೆಲ್ಲ ಹೇಳಿದ್ರೆ ಯಾರು ನಂಬ್ತಾರೆ? ಬೇಡ ಅವ್ರು ನಂಬೋದು.
ಅಲ್ಲ, ನಿಮ್ಮ ವಿಚಾರಗಳೇ ನಂಬೋಕ್ಕಾಗಲ್ಲ, ಯಾಕಂದ್ರೆ ನಂಬೋ ಥರ ವಿಚಾರಗಳಲ್ಲ ನಿಮ್ದು ಹೇಳೋದನ್ನ, ಬಟ್ ಪ್ರಾಕ್ಟಿಕಲ್ ಆಗಿ ಮಾಡ್ತಾ ಇದ್ದೀರ ಅಷ್ಟೇ. ಇದೊಂದು ನಾಗರಾಜಪ್ಪ ಅವರಲ್ಲಿರೋ ಒಂದು ಶಕ್ತಿ. ಯಾಕಂದರೆ ಎಲ್ಲ ದೇವತೆಗಳನ್ನ ಅಷ್ಟು ಈಸಿಯಾಗಿ ನಾವು ಮಾತಾಡ್ಸೋಕ್ಕಾಗಲ್ಲ, ಅವರನ್ನು ಕರೆದ್ರೆ ನಮ್ಮ ನಮ್ಮ ಬ ನಮ್ಮ ಒಂದು ಮಾತಿಗೆ ಅವರು ಬರೋದಕ್ಕೂ ಆಗಲ್ಲ.
ನೋಡಿ ಇವಾಗ
ಇಲ್ಲಿ ನಾಗರಾಜಪ್ಪ ಅವರು ಒಂದು ಯಾವುದೋ ಒಂದು ಹಿಂದಿನ ಜನ್ಮದ ಅವ್ರದ್ದು ಒಂದು ಸಾಧನೆನೋ ಪುಣ್ಯನೋ ಗೊತ್ತಿಲ್ಲ. ಸೊ ಅವ್ರಿಗೆ ಈ ಥರದ್ದು ಒಂದು ಶಕ್ತಿ ಒಲ್ದಿದೆ, ಅವರು ಆ ದೇವರುಗಳನ್ನ ಕರ್ಕೊಳ್ಳೋ ಶಕ್ತಿ ಅವ್ರಿಗಲ್ಲಿದೆ. ಅದನ್ನು ನಮ್ಮ ಕಣ್ಣಾಗ ನಾವು ತೋರ್ಸೋಕ್ಕಾಗಲ್ಲ, ಯಾಕಂದರೆ ಅದು ನಮ್ಮ ಕ ಅವ್ರು ಹೇಳೋದನ್ನು ನಾವು ಕೇಳ್ತಾ ಇದ್ದೀವಿ, ಪ್ರ ಪ್ರಾಕ್ಟಿಕಲಾಗಿ ನೋಡ್ತಾ ಇದ್ದೀವಿ. ಕೆಲವೊಂದು ವಿಚಾರಗಳನ್ನ ನಿಮ್ಮ ಕಣ್ಣು ಮುಂದೆ ಡೈರೆಕ್ಟಾಗಿ ನಾವು ತೋರಿಸಿ ಮಾತಾಡಿಸಿದಾಗ ಆ ಸಮಸ್ಯೆಗಳು ಇದ್ದಿದ್ದವ್ರಿಗೆ, ಏನಾದರೂ ತೊಂದರೆ ಇದ್ದವ್ರಿಗೆ ಇವರು ಯಾವುದೋ ಇವ್ರಿಗೆ ಗೊತ್ತಿರೋ ರೀತಿಯಲ್ಲಿ ಅವರು ಸರಿ ಮಾಡ್ತಾ ಇದ್ದಾರೆ. ಸೊ ಅದನ್ನು ನೋಡಿನೇ ನಾವು ಇಲ್ಲ ಇಲ್ಲಿ ಏನೋ ಒಂದು ನಡೀತಾ ಇದೆ, ಬಟ್ ಯಾವುದೋ ಒಂದು ಶಕ್ತಿಗಳು ಇವರು ದೇವ್ ಇವರು ದೇವ್ರನ್ನ ಕರೆದಾಗ ಆ ದೇವ್ರುಗಳು ಬರ್ತಾವ್ರೋ ಇಲ್ಲ ಯಾವುದೋ ಶಕ್ತಿಗಳು ಬರ್ತಾವೋ ಗೊತ್ತಿಲ್ಲ, ಬಟ್ ಕೆಲಸ ಆಗ್ತಾ ಇದೆ ಅನ್ನೋದು ನಮ್ಮ ಕಣ್ಣಿಗೆ ನೀಟಾಗಿ ಕಾಣಿಸುತ್ತೆ. ಸೊ ಈ ವಿಚಾರಗಳು ನಿಮ್ಮ ಗಮನಕ್ಕೆ ನಾವು ತೊಗೊಂಡೇ ಬರ್ತಾ ಇದ್ದೀವಿ. ಬಟ್ ಇಲ್ಲಿ ನಾಗರಾಜಪ್ಪ ಅವ್ರಿಗೆ ಇನ್ನೂ ತುಂಬ ಒಂದು, ಯಾಕಂದ್ರೆ ಇಲ್ಲಿ ತೊಂದರೆಗಳು ಮಾಡಬೇಕಂತ ಸುಮಾರು ಜನ ಏನೇ ಮಾಡಿದ್ರು ಇಲ್ಲಿ ಏನೂ ಮಾಡೋಕ್ಕಾಗಿಲ್ಲ. ಅವ್ರಿಗೆ ಅದು ಎಚ್ಚರಿಕೆ ಕೊಡ್ತಾ ಹೋಗುತ್ತೆ, ಅದನ್ನು ಸರಿ ಮಾಡ್ಕೊತ ಈ ಜಾಗನ ಇನ್ನೂ ಒಂದಷ್ಟು ಜನ ಅನುಕೂಲ ಮಾಡ್ಕೊತ ಹೋಗ್ತಾ ಇದ್ದಾರೆ. ಸಾಕಷ್ಟು ತೊಂದರೆಗಳಲ್ಲಿರೋರು ತುಂಬ ದೂರದಿಂದ ಬಂದು ಇಲ್ಲಿ ಸರಿ ಮಾಡ್ಕೊತ ಸ್ಪಾಟಲ್ಲಿ ಅರ್ಧ ಅವರಲ್ಲಿ ಕ್ಲಿಯರ್ ಮಾಡ್ಕೊತ ಹೋಗ್ತಾವ್ರೆ. ಸೊ ಅದಕ್ಕೆ ನಾವು ಈ ಜಾಗಕ್ಕಾಗ್ಬೋದು, ದೇವತೆಗಳಿಗಾಗ್ಬೋದು, nagarajappa ಅವ್ರಿಗಾಗ್ಬೋದು, ಕಂಪ್ಲೀಟ್ ಇವ್ರಿಗೆಲ್ಲರಿಗೂ ನಾವು ಒಂದು ಅಭಿನಂದನೆಗಳು ಹೇಳಬೇಕು. ಯಾವುದೋ ಒಂದು ರೂಪದಲ್ಲಿ ಸಮಸ್ಯೆ ಬಗೆಹರಿಸ್ಕೊಡ್ತಾವ್ರಲ್ಲ ಅಂತ. ತುಂಬ ಹೆಚ್ಚಿನ ಖರ್ಚೇನಿಲ್ಲ, ಒಂದು ಮಿನಿಮಮ್ ಖರ್ಚುಗಳಲ್ಲೇ ಮಾಡ್ತಾ ಇರೋದು. ಹಾಗಾಗಿ ಸೊ ಇದು ಹಿಂಗೆ ನಡೀಲಿ nagarajappa ಅವ್ರ ಕೆಲಸಗಳು. ಸೊ ಅವ್ರಿಗೆ ಸಾಧ್ಯವಾದರೆ ಸಹಾಯ ಮಾಡಬೇಕು, ಅವರನ್ನು ಕಾಲು ಎಳೆಯೋ ಕೆಲಸ ಮಾಡಬಾರ್ದು ಅಂತೇಳಿ ಕೇಳ್ಕೊಳ್ತಾ ಈ ವಿಡಿಯೋ ಮಾಡಿದ್ದೀವಿ. ಸೊ ಅವರಲ್ಲಿರೋ ಶಕ್ತಿ ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಆಗ್ತಾ ಇದೆ, ಅದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಅದನ್ನು ಬಳಸ್ಕೊಳ್ಳೋದು ಸ್ವಲ್ಪ ರಫ್ ಆ್ಯಂಡ್ ಟಫು, ಮಾತಾಡೋದು ಒರಟು ಭಾಷೆ, ಸರಿಯಾದ ವಿಧಾನವಾಗಿ ಎಜುಕೇಟೆಡ್ ಅಲ್ಲ, ಹಾಗಾಗಿ ಮಾತಾಡೋಕ್ಕೆ ಗೊತ್ತಿಲ್ಲ. ಅವ್ರಿಗೆ ಗೊತ್ತಿರೋ ಭಾಷೆಯಲ್ಲಿ ಅವ್ರ ಕೋಪದಲ್ಲಿ ಮಾತಾಡಿದ್ರು ನಿಮ್ಮ ಸಮಸ್ಯೆಗಳು ಬಗೆಹರಿಸ್ಕೊಡ್ತಾ ಇದ್ದಾರೆ. ನಿಮ್ಮದು ಬಗೆಹರಿಸಿಲ್ಲ ಅಂದರೂ ನಾಲ್ಕು ಜನ ಬೇರೆಯವ್ರದ್ದಾದರೂ ಅವ್ರು ಬಗೆಹರಿಸ್ಕೊಡ್ತಾವ್ರ. ಅದು ಯಾವುದೋ ಒಂದು ರೀತಿಯಲ್ಲಿ ಅವ್ರ ಕಡೆಯಿಂದ ಕೆಲಸ ಆಗ್ತಾ ಇದೆ, ಅದಕ್ಕೆ ನಾವು ಸೊ ಒಪ್ಕೊತೀವಿ.
ಇನ್ನೊಂದು ಹೇಳಿ, ಅವ್ರಿಗೆ ಬಂದವರು ಅವ್ರ ಸಮಸ್ಯೆ ಹೇಳಿ ಬಗೆಹರಿಸ್ಕೊಂಡು ಹೋಗ್ಬಿಡ್ಲಿ, ನಾವು ಬಗೆಹರಿಸ್ಕೊಡ್ತೀರಿ.
ಹ್ಞೂ
ನಮ್ಗೆ ಅದು ನೋಡ್ಬೇಕು ಇದು ನೋಡ್ಬೇಕು ಅನ್ನೋಂಥದ್ದು ಮಾತುಗಳು ಹೇಳಿ ನಮಗೂ ಕೋಪ ಬರೋಂಥ ಮಾತುಗಳು ಹೇಳಿದರೆ ಅವರು ವಾಪಸ್ ಹೋಗ್ಬೇಕಾಗ್ತದ.
ಹ್ಞೂ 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 ಓಕೆ.
ವಾಪಸ್ ಕಳಿಸ್ಬಿಟ್ಟಿದ್ದೀನಿ ಕೆಲವ್ರನ್ನ, ಅರ್ಥ ಆಯ್ತಾ? ಅಲ್ಲಿ ಹೋಗಿ ಕಾಮೆಂಟ್ಗಳು ಹಾಕೋದು ಅಂಥವರೇ.
ಸೊ ವೀಕ್ಷಕರೇ, ಹಾಂ
ನಾನು ಇರು ನಮ್ಮ ಮನೆಯಲ್ಲೇ ದೇವ್ರುಗಳು ಮಲ್ತಾರೆ ಬಾ, ನಮ್ಮ ಮನೆಯಲ್ಲಿ ಇವತ್ತು ಎರಡು ಥರ ಎರಡು ಸ್ಟೆಪ್ ಮಂಚ ತಂದು ಹಾಕಿದ್ದೀನಿ ಅಮ್ಮನವ್ರಕ.
ಹಾಂ ಹಾಂ ಹಾಂ
ಸುಳ್ಳು ಹೇಳಲ್ಲ, ಸತ್ಯ ಹೇಳ್ತಾ ಇದ್ದೀನಿ. ನಂಗೆ ತಿನ್ನೋಕೆ ಇಟ್ಕಿಲ್ದಿದ್ರು ಅಮ್ಮನವ್ರನ್ನ ಹೆಂಗೆ ಮಾಡ್ಕೊಂಡಿದ್ದೀನಿ ಅಂತ ನಂಗೆ ಗೊತ್ತಿದೆ.
ಹ್ಞೂ ಸೊ ಇದೊಂದು, ಯಾಕಂದರೆ ಎಲ್ಲರೂ ಇದನ್ನು ಮಾಡೋಕ್ಕಾಗಲ್ಲ, ಹೇಳಿದ್ರೆ ನಂಬೋದು ನಿಮಗೆ ಕಷ್ಟ ಆಗ್ಬೋದು. ಬಟ್ ಅವ್ರು ಮಾಡ್ತಾವ್ರೆ. ಈ ಥರ ವ್ಯಕ್ತಿಗಳು ನಮ್ಮ ಸಮಾಜದಲ್ಲಿ ಇದ್ದಾರೆ. ಯಾಕಂದರೆ ಇದುವರೆಗೂ ಈ ಥರದ ವ್ಯಕ್ತಿನ ನಾನು ಯಾರನ್ನೂ ಎಲ್ಲೂ ನೋಡಿಲ್ಲ. ಬಟ್ ಇವರೊಬ್ಬರು ಮಾತ್ರ ಒಂದು ಮಾಸ್ಟರ್ ಪೀಸ್ ಅನ್ಬೋದು ಈ ವ್ಯಕ್ತಿ. ಈ ಥರ ವ್ಯಕ್ತಿಗಳು ನಮ್ಮ ಕರ್ನಾಟಕದಲ್ಲಿ, ನಮ್ಮ ಕನ್ನಡದವರು. ಸೊ ಇವರಲ್ಲಿ ಏನೋ ಒಂದು ಶಕ್ತಿ ಇದೆ, ಯಾವುದೋ ಜನ್ಮದ ಸಾಧನೆ ಇವ್ರನ್ನ ಕಾಪಾಡ್ತಾ ಇದೆ ಅಂತ ನಾವು ಅಂದ್ಕೊತೀವಿ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾನು nagarajappa ಅವ್ರ ಜೊತೆ ಮಾತಾಡ್ತೀನಿ ವೀಕ್ಷಕರೇ.
ನನಗೆ ನೋವು ಬರ್ತದೆ ಸರ್, ಅವರು ಮಾತಾಡೋ ಮಾತಾಡ್ತಾ ನೋವಾಗ್ತದೆ.
ಯಾಕೆ ಯಾಕೆ ನೋವುತ್ತದೆ ಅಂತ ಇವಾಗ ಎಷ್ಟೋ ಜನಗಳು ನೋವು ತೆಗಿತಾ ಇದ್ದೀರಲ್ಲ ನೀವು. ಹಾಂ, ಅವ್ರು ಮಾತಾಡ್ತಾರೆ, ಅವ್ರಿಗೆ ಗೊತ್ತಿಲ್ಲ ಗೊತ್ತಿಲ್ಲ ಅರಿವಿದ್ದರೆ ಅದನ್ನು ಮಾತಾಡಲ್ಲ, ಅರಿವು ಇಲ್ಲದೆ ಮಾತಾಡ್ತಾರೆ ಅಷ್ಟೇ. ಅದ್ರ ಬಗ್ಗೆ ಅರಿವಿರಲ್ಲ ಅವ್ರಿಗೆ, ಯಾಕಂದ್ರೆ ಕಣ್ಣಿಗೆ ಏನು ಕಾಣಿಸಲ್ಲ ಇವ್ರು ಮಾಡೋದು. ಯಾರಿಗೆ ಆ ಸಮಸ್ಯೆ ಇದ್ದು, ತೊಂದರೆಗಳಿದ್ದು, ಆ ನೋವುಗಳಿದ್ದು ಅವರನ್ನು ಬಗೆಹರಿಸ್ಕೊಂಡು ಆಚೆ ಹೋಗ್ತಾರಲ್ಲ, ಅವ್ರು ಮಾತಾಡ್ತಾರೆ ತುಂಬ ಒಳ್ಳೇದು ಮಾಡಿದ್ರು ನಮಗೆ ಅಂತ. ಗೊತ್ತಿಲ್ದಿರ ಸುಮ್ಮನೆ ನೋಡೋರ್ಗೆ ಏನಾಗುತ್ತೆ ಇದು. ಹ್ಞೂ
ಎಲ್ಲೇ ಅವರು ದೇವ್ರುಗಳು ಬರ್ತಾರೋ ನಿನ್ನ ಮೇಲೆ ಅಂತೆಲ್ಲ ಎಲ್ಲ ಕೇಳ್ಬಿಟ್ಟಾರೆ ಕೆಲವರು.
ಹ್ಞೂ ಹ್ಞೂ
ನಾನು ಸ್ವಲ್ಪ ಉದ್ರೇಕ ಮಾಡಿಬಿಟ್ಟಿದ್ದೀನಿ, ಮಾತಾಡ್ಬಿಟ್ಟಿದ್ದೀನಿ.
ಅದೇ ಜೋರಾಗಿ ಮಾತಾಡ್ರಿ ಕೋಪದಲ್ಲಿ. ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂತಲ್ಲ, ಸ್ವಾಮಿನೇ ಇದ್ದರು ಒಂದು ದಿವಸ. ಸ್ವಾಮಿಗೆ ನಂಬರ್ ಕೊಟ್ಟೆ, ಅವನ್ಕ ಫೋನ್ ಮಾಡು ಅವನ್ಕ ಅಂತೇಳಿ, ಗೊತ್ತಾಯ್ತಾ?
ಹ್ಞೂ ಹ್ಞೂ ಸೊ
ಈ ಥರ
ಮಾಡಿದೆ, ರಿಂಗ್ ಆಯಿತು, ಎತ್ತಿಲ್ಲ ಫೋನು.
ಹಾಂ, ಒಂದು ಮುಖ್ಯವಾಗಿ ವೀಕ್ಷಕರೇ, ನಿಮ್ಮ ಕೈಲಾದರೆ ಸಹಾಯ ಮಾಡಬೇಕು ನಾಲ್ಕು ಜನಕ್ಕೆ, ಆಗಿಲ್ಲ ಅಂದರೆ ಸುಮ್ಮನೆ ನಿಮ್ಮ ಪಾಡಕ್ಕೆ ನಿಮ್ಮ ಜೀವನ ನೋಡ್ಕೊತ ಹೋಗಬೇಕು. ಯಾರೋ ಒಬ್ಬರು ಒಂದು ಸಮಾಜದಲ್ಲಿ ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾವ್ರಂದ್ರೆ ಆದರೆ ಸಹಾಯ ಮಾಡಿ, ಆಗಿಲ್ಲ ಸುಮ್ಮನೆ ಇದ್ಬಿಡಿ.
ಬನ್ನಿ
ಯಾಕಂದರೆ ಇವರು ಕಡಿಮೆ ಒಂದು ಮಿನಿಮಮ್ ಫೀಸು, ಮಿನಿಮಮ್ ಖರ್ಚಲ್ಲಿ ಅವ್ರ ಕೆಲಸಗಳು ಮಾಡ್ತಾ ಇದ್ದಾರೆ. ಎಷ್ಟೋ ಕೋಟ್ಯಾಂತರ ರೂಪಾಯಿ ನಿಮ್ಮ ಮುಂದೆ ಕಣ್ಣ ಕಣ್ಣು ಮುಂದೆನೇ ದೋಚಿರೋರನ್ನ ನೀವು ನೋಡ್ತಾ ಇದ್ದೀರಾ. ಅವ್ರ ಬಗ್ಗೆ ನೀವು ಯಾರು ಮಾತಾಡೋಕ್ಕಾಗಲ್ಲ, ಅದನ್ನು ಸರಿ ಮಾಡೋಕ್ಕೂ ನಿಮ್ಮ ಕೈಲಾಗಲ್ಲ. ನಾನು ಹೇಳ್ತಿರೋದು ಈ ಫೀಲ್ಡಲ್ಲ, ಬೇರೆ ಫೀಲ್ಡ್ಗಳು ನಮ್ಮ ಸಮಾಜದಲ್ಲಿ ತುಂಬ ಮೋಸ ನಾವು ಕಣ್ಮುಂದೆ ರೆಗ್ಯುಲರ್ ನೋಡ್ತೀವಿ ನಾವು, ನಮ್ಮ ಕೈಲಿ ಸರಿ ಮಾಡೋಕ್ಕಾಗಲ್ಲ. ಬಟ್ ಇವರು ಸಣ್ಣ ಪುಟ್ಟ ಯಾವುದೋ ಒಂದು ಸೊ ಅವ್ರ ಜೀವನಕ್ಕೋಸ್ಕರ ದುಡ್ಡು ಇಸ್ಕೊತ ಈ ದೇವಿಗಳು ಮತ್ತು ದೇವಸ್ಥಾನ, ಇಲ್ಲಿ ಒಂದು ಖರ್ಚು ವೆಚ್ಚ, ಇಲ್ಲೆಲ್ಲ ಒಂದು ಸ್ವಲ್ಪ ಕೆಲಸಗಳು ತುಂಬ ಇದ್ದಾವೆ.
ಜೀವನಕ್ಕೆಲ್ಲ ಹೂಗಳಿಗೆ ಸಲ್ತವೆ ನಮ್ಮ ಹತ್ರ ಕೊಡ್ಸ್ಕೊಂಡು ಏನು ಮಾಡ್ಸೋಕ್ಕಾಗಿದೆ ನನ್ನ ಕೈಯಾಗ?
ಅದನ್ನು ಮಾಡಿಸ್ಕೊಳ್ಳೋದಕ್ಕೋಸ್ಕರ ಒಂದು ಮಿನಿಮಮ್ ಚಾರ್ಜ್ ಇದೆ ಬರೋದು.
ನೀವು ಯಾರಾದರೂ ಚಾಲೆಂಜ್ ಹಾಕ್ಕೊಂಬನ್ನಿ, ನಮ್ಮ ಅರವಿಂದ ಅಣ್ಣ ಕರ್ಕೊಂಬನ್ನಿ.
ಸೊ
ನಾವು ಇಲ್ಲಿಂದ ನಿಲ್ಸಿಲ್ಲ ಅಂದ್ರೆ ಅವಾಗ ಕೇಳಿ ದೇವ್ರಿಲ್ಲ ಅಂತೇಳಿ, ಅವಾಗ ಹೇಳಿ ದೇವ್ರನ್ನ ತೋರಿಸ್ಬೇಕಂದ್ರೆ ಎಲ್ಲಿಂದ ತೋರಿಸ್ತೀರಿ ನಿಮ್ಗೆ?
ಸೊ ಮುಟ್ಟಾಳ್ರು ಮಾತಾಡೋ ಪದಗಳು ಅಂತ ಅನ್ಕೊಳ್ಳೋಣ, ಯಾಕಂದರೆ ದೇವ್ರುಗಳು ನೋಡೋ ಶಕ್ತಿ ಇಲ್ಲ.
ಹಾಂ ಮಾತು ಹೌದು ಹೌದು. ಈಗ ವಿಡಿಯೋ ಬರ್ತದೆ, ವಿಡಿಯೋ ಬನ್ನಿ, ಪ್ರಪಂಚ ಎಲ್ಲ ನೋಡಿ, ಇಲ್ಲ ಟಿ ವಿಗೆ ಬರ್ತೀನಿ ನಡ್ರಿ, ವಿಡಿಯೋ ನೋಡಿ.
ಮೂರನೇ ಕಣ್ಣು ಓಪನ್ ಇರೋರು ಯಾರಾದರೂ ಇದ್ದರೆ ಅವ್ರಿಗೆ ಕಾಣಿಸ್ಬೋದು. ಹ್ಞೂ
ಏನ್ರಿ ಇದು ಮಾತಾಡೋದು ಮಾತುಗಳೇನ್ರಿ?
ಸೊ ಹಾಂ ನೋಡಿ ವೀಕ್ಷಕರೇ, ಇದೊಂದು ಬೇಜಾರಾಗುತ್ತೆ.
ಅಮ್ಮನು ಅಕ್ಕನು ಅಂತ ಕೇಳ್ತಾರೆ ಅವನು, ಗೊತ್ತಾಯ್ತಾ? ಹಾಂ,
ಕೆಲವೊಂದು ವಿದ್ಯೆಗಳು ಸಂಪಾದನೆ ಮಾಡ್ಕೊಂಡು ಇದೊಂದು ಮಾಡಬೇಕಂದ್ರೆ ಎಷ್ಟು ಕಷ್ಟ ಇದೆ. ಅವರು ಪರ್ಸ್ನಲ್ ಲೈಫ್ನ ಅವರು ತ್ಯಾಗ ಮಾಡ್ಕೊತ ಇಲ್ಲಿ ಕೂತಿದ್ದಾರೆ.
ಏನು ಹೇಳ್ಬೇಕು ನಾನು ಇದ್ರಿಗೆ ಉತ್ತರ?
ಅದನ್ನು
ಏನನ್ನ ಹೇಳಿದ್ರೆ ನಿಮ್ಗೆ ಕಮೆಂಟ್ ಹಾಕ್ತಾರೆ, ಅವಾಗ ನೀವು ಬೈತೀರಿ ನನ್ನ. ನನಗೆ ಎಷ್ಟು ನೋವಾಗಿದೆ ಗೊತ್ತೇನ್ರಿ?
ಸಾಕಷ್ಟು ತಿದ್ದಿದ್ದೀವಿ, ಅವ್ರಿಗೆ ಗೊತ್ತಿರೋ ಒರಟು ಭಾಷೆ. ಬಟ್ ಇದನ್ನು ಬಳಸ್ಕೊಳ್ಳೋದಕ್ಕೋಸ್ಕರ ನೀವು ಅವ್ರನ್ನ ಏನಾದರೂ ನಿಮ್ಮ ಸಮಸ್ಯೆಗಳಿಗೋಸ್ಕರ ಬಳಸ್ಕೊಳ್ಳಿ ಅಂತೇಳಿ ನಾವು ಕೇಳ್ಕೊಳ್ತೀವಿ ಲಾಸ್ಟ್.
ಹಾಂ ಇವರೇ, ನೀವೇ ಒಂದು ಕೆಲಸ ಮಾಡಿ, ನಾನು ಹೇಳಿದ್ದೀನಿ ನೋಡಿ, ನಮ್ಮಮ್ಮಂತಕ್ಕೆ ಬರ್ರಿ ನೀವು, ನಮ್ಮಮ್ಮನೇ ನಿಮ್ಮಮ್ಮನ್ನ ನಿಮ್ಮ ಎಲ್ರನ್ನ ಬೇರೆಯವ್ರಿಗೆ ಕೊಟ್ಬಿಡಿ ಈಗ ಇಲ್ಲಿಂದ ಈಚೆ, ಗೊತ್ತಾಯ್ತಾ?
ಸೊ ಇಲ್ಲ, ಹಂಗೆಲ್ಲ ಮಾತಾಡೋದು ಬೇಡ, ಬಿಡಿ ಬಿಡಿ, ಹಂಗೆಲ್ಲ ಮಾತಾಡೋದು ಬಿಡಿ, ಇರಲಿ.
ಆ ಥರ ಮಾಡಿಬಿಡಿ. ಯಾಕ್ರಿ ಇದು ಎಲ್ಲ ಸ ಏನಿದು ಮಾತುಗಳ ಮಾತಾಡೋದು?
ಸೊ ವೀಕ್ಷಕರೇ, ಇದು ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ವಿ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾನು ಮಾತಾಡ್ತೀನಿ. ನಮಸ್ಕಾರ.